Hello friends, welcome back to our channel Beautiful Creation Blog. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ ಮುಂದೆ ಬರುವಂತಹ ಅಪ್ಡೇಟೆಡ್ಸ್ ಬಗ್ಗೆ ತಿಳ್ಕೊಳ್ಬಹುದು. ಇವತ್ತಿನ ವಿಷಯ ಬಂದು ಪೆನ್ಷನ್. ತಿಂಗಳಿಗೆ ಐದು ಸಾವಿರ ಪಿಂಚಣಿ ಈ ಸರ್ಕಾರಿ ಯೋಜನೆಗೆ ನೀವು ಸೇರಬಹುದು. ಏನಿದು ಯೋಜನೆ? ಈ ಒಂದು ಯೋಜನೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಯೋಜನೆ ಬಂದು atal pension Yojana ಅಂತ ಹೇಳಿ. ಇದನ್ನು ಗಳಿಸೋದು ಮಾತ್ರವಲ್ಲದೆ ನಾವು ಹಣವನ್ನು ಕೂಡ ಒಂದಿಷ್ಟು ಉಳಿಸಲು ಕೂಡ ಹಣಕಾಸಿನ ಯೋಜನೆ ಅತ್ಯಂತ ನಿರ್ಣಾಯಕವಾಗಿ ಕೂಡ ಅಂಶವಾಗಿದೆ. ಯಾಕೆಂದರೆ ಇದು ನಮ್ಮ ವೃದ್ಧಾಪ್ಯದಲ್ಲಿ ನಮಗೆ ಗಮನಾರ್ಹವಾಗಿ ಸಹಾಯ ಕೂಡ ಮಾಡುತ್ತೆ. ಕಷ್ಟ ಕಾಲದಲ್ಲಿ ಕೂಡ ನಮ್ಮ ಕೈಲಿ ದುಡಿಯೋಕ್ಕಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿರುವಾಗಲೂ ಕೂಡ ನಮಗೆ ಈ ಒಂದು ಯೋಜನೆಯಿಂದ ನಮಗೆ ಸಹಾಯ ಆಗುತ್ತೆ ಅನ್ನೋದನ್ನು ನಾವು ಈ ಯೋಜನೆ ಮುಖಾಂತರ ತಿಳ್ಕೊಬಹುದು. ಇದ್ರ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತ ಮಾಹಿತಿಯನ್ನು ಕಲ್ಪಿಸಿಕೊಡ್ತೀನಿ, ತಿಳಿಸಿಕೊಡ್ತೀನಿ. ಆದರೆ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಇದ್ರ ಬಗ್ಗೆ ನೀವು ತಿಳ್ಕೊಳ್ಳೋಕ್ಕಾಗಲ್ಲ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ ಈ ಒಂದು ಯೋಜನೆಯ ಅನುಭವವನ್ನು ಪಡ್ಕೊಳ್ಳಿ. ಈ ಒಂದು ಯೋಜನೆಯನ್ನು ನೀವು ಪಡ್ಕೊಳ್ಳೋ ಮುಖಾಂತರ ನಿಮಗೆ ತುಂಬ ಒಳ್ಳೆಯದೇ ಆಗುತ್ತೆ. ಈ ಒಂದು ಯೋಜನೆಯನ್ನು ತಂದಿರೋದು ಕೇಂದ್ರ ಸರ್ಕಾರ. ಏನಕ್ಕೆ ಕೇಂದ್ರ ಸರ್ಕಾರ ಈ ಯೋಜನೆ ತಂದಿದೆ ಅಂದರೆ, ಒಂದು ಆರ್ಥಿಕತೆಯ ಒಂದು ಸಹಾಯ ಮಾಡೋಕ್ಕೆ, ಒಂದು ಆರ್ಥಿಕತೆಯನ್ನು ಬಲಪಡಿಸೋಕ್ಕೆ ಅಂತ ಹೇಳಿ ಕೇಂದ್ರ ಸರ್ಕಾರವು ಜನರ ಆರ್ಥಿಕತೆಯನ್ನು ಬಲಪಡಿಸಲು ಹಲವಾರು ಯೋಜನೆಗಳನ್ನ ಕೂಡ ಜಾರಿಗೆ ತಂದಿದೆ. ಹಾಗೂ ಮತ್ತು ಯೋಜನೆಗಳನ್ನ ಪ್ರತಿ ವರ್ಷಗಳಲ್ಲೂ ಜಾರಿಗೆ ತರ್ತಾನೇ ಇದೆ. ಅದರಲ್ಲೂ ಕೂಡ ಅಟಲ್ ಪಿಂಚಣಿ ಯೋಜನೆ ಒಂದು ಮುಖ್ಯವಾದ ಯೋಜನೆಯಾಗಿದೆ. ಹಾಗಾಗಿ ಈ ಒಂದು ಯೋಜನೆಯನ್ನು ಸಾಮಾನ್ಯ ಜನರು ಕೂಡ ವೃದ್ಧಾಪ್ಯದಲ್ಲಿ ಕೂಡ ಪಿಂಚಣಿ ಪಡೆಯುವಂತೆ ಈ ಯೋಜನೆ ರೂಪಿಸಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇವಾಗ ಒಂದು ಅರವತ್ತು ವಯಸ್ಸು ಏಜ್ ಆಗಿದೆ ಅಂತ ಹೇಳಿದ್ರೆ ಅವರಿಗೆ ಅರವತ್ತು ವಯಸ್ಸಿನ ನಂತರ ಯಾವುದಾದ್ರೂ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಈ ಒಂದು ಯೋಜನೆ ಮುಖಾಂತರ ಅವರು ಪೆನ್ಷನ್ನ ಒಂದು ಪಡ್ಕೊಳ್ಬಹುದಾಗಿದೆ. ಒಂದು ಪೆನ್ಷನ್ನ ಪಡ್ಕೊಳ್ಳುವಂತಹ ಸೌಲಭ್ಯವನ್ನು ಹೊಂದಿರುವಂಥ ಈ ಅಟಲ್ ಪೆನ್ಷನ್ ಯೋಜನೆಯನ್ನು ಕೇಂದ್ರ ಸರ್ಕಾರ ನಮಗೆಲ್ಲ ಜಾರಿಗೆ ತಂದಿದೆ. ಹಾಗಾಗಿ ಹಾಗಾಗಿ ಈ ಒಂದು ಯೋಜನೆಯ ಮೂಲಕ ಅರವತ್ತು ವರ್ಷ ವಯಸ್ಸಿನಿಂದ ತಿಂಗಳಿಗೆ ರು ಐದು ಸಾವಿರದವರೆಗೆ ನೀವೇನಾದ್ರು ಕಾದರೆ ಪಿಂಚಣಿ ಲಭ್ಯವಿದೆ. ಹಾಗಾಗಿ ಆದರೆ ನೀವು ಸ್ವಲ್ಪ ಹಣವನ್ನು ಹೂಡಿಕೆ ಮಾಡಬೇಕು. ಈ ಒಂದು ಯೋಜನೆ ಸೇರುವುದು ಹೇಗೆ ಮತ್ತು ಈ ಒಂದು ಯೋಜನೆಗೆ ತಿಂಗಳಿಗೆ ನೀವು ಎಷ್ಟು ಪಿಂಚಣಿಯನ್ನು ಪಡಿಬಹುದು ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಆದ ಒಂದು ಮಾಹಿತಿಯನ್ನು ನಾನು ನಿಮಗೆ ಮತ್ತೆ ಕೂಡ ತಿಳಿಸಿಕೊಡ್ತೀನಿ. ಈ ಒಂದು ಯೋಜನೆಗೆ ನಿಮಗೆ ಒಂದು ವಯಸ್ಸಿನ ಒಂದು ಮಿತಿ ಕೂಡ ಇರುತ್ತೆ. ಅದು ನಿಮಗೆ ಅರವತ್ತು ವರ್ಷ ವಯಸ್ಸಿನಿಂದ ಕೂಡ ನೀವು ತಿಂಗಳಿಗೆ ಐದು ಸಾವಿರದವರೆಗೆ ಕೂಡ ನೀವು ಪಿಂಚಣಿ ಹಣವನ್ನು ಪಡ್ಕೊಳ್ಬಹುದು. ಸ್ನೇಹಿತರೆ, ಹೇಳಬೇಕಂದ್ರೆ ಇದೊಂದು ಅತ್ಯುತ್ತಮವಾದ ಯೋಜನೆ ಅಂತಲೇ ಹೇಳ್ಬೋದು. ಹಿರಿಯ ಹಿರಿಯರು ಅಂದರೆ ತುಂಬ ಏಜ್ ಆಗಿದ್ದವ್ರಿಗೂ ಇದು ತುಂಬ ಉತ್ತಮವಾದ ಯೋಜನೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಒಂದು ಪಿಂಚಣಿನ ಗಳಿಸಬೇಕು ಅಂತ ಮಾತ್ರವಲ್ಲದೆ ಒಂದು ಈ ಒಂದು ಗಳಿಸಿದ ಹಣದಲ್ಲಿ ಒಂದಿಷ್ಟು ಉಳಿಸೋಕ್ಕೂ ಕೂಡ ನಿಮಗೆ ಹಣಕಾಸಿನ ಯೋಜನೆಯ ಅತ್ಯಂತ ಒಂದು ನಿರ್ಣಾಯಕ ಅಂಶವಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ನಮ್ಮ ವಯಸ್ಸಾದಂತಹ ಕಾಲದಲ್ಲಿ ಅಂದರೆ ವೃದ್ಧಾಪ್ಯದಲ್ಲಿ ಗಮನಾರ್ಹವಾಗಿ ಕೂಡ ಸಹಾಯವನ್ನು ಮಾಡುತ್ತೆ. ಯಾಕೆಂದರೆ ಆ ಟೈಮಲ್ಲಿ ಯಾರಿಗೂ ಕೂಡ ಕೆಲಸ ಮಾಡೋಕ್ಕಾಗಲ್ಲ. ಆಗ ಕೂಡ ನಮಗೆ ಈ ಒಂದು ಅಟಲ್ ಪಿಂಚಣಿ ಯೋಜನೆಯ ನಿವೃತ್ತಿಯ ಒಂದು ನಂತರ ಆರ್ಥಿಕ ಅಂತ ಹೇಳಿದ್ರೆ ಒಂದು ಹಣಕಾಸಿನ ಸಹಾಯ ಬೆಂಬಲಕ್ಕಾಗಿ ನಮಗೆ ಈ ಒಂದು ಸಹಾಯ ಮಾಡೋ ಒಂದು ಯೋಜನೆ ಅಟಲ್ ಪಿಂಚಣಿ ಯೋಜನೆ ನಮಗೆ ಬೆನ್ನೆಲುಬಾಗಿರುತ್ತೆ. ಹಾಗಾಗಿ ಈ ಒಂದು ಯೋಜನೆ ಮುಖಾಂತರ ನಾವು ವೃದ್ಧಾಪ್ಯದಲ್ಲಿ ಕೂಡ ತುಂಬಾ ಸಹಾಯ ಯೋಜನೆಯನ್ನು ಪಡ್ಕೊಳ್ಬಹುದು. ಹಾಗಾದರೆ ಈ ಒಂದು ಯೋಜನೆಯ ಗೆ ಅರ್ಹರು ಇರೋರು ಯಾರು, ಎಷ್ಟು ವಯಸ್ಸಿನ ಅರ್ಹರು ಇರಬೇಕು ಅಂತ ಹೇಳಿದ್ರೆ ಹದಿನೆಂಟರಿಂದ ನಲವತ್ತೆಂಟು ಅಂದರೆ ಹದಿನೆಂಟರಿಂದ ನಲವತ್ತು ವರ್ಷದೊಳಗಿನವರು ಈ ಒಂದು ಯೋಜನೆಗೆ ಸೇರಬಹುದು. ಹಾಗೆ ನೀವು ಎಲ್ಲಿ ಈ ಯೋಜನೆಯನ್ನು ಉಳಿತಾಯ ಖಾತೆ ತೆಗಿಬೇಕು ಅಂತ ಹೇಳಿದ್ರೆ ಅಂಚೆ ಕಚೇರಿ ಅಥವಾ ಬ್ಯಾಂಕ್ಗಳಲ್ಲಿ ನೀವು ಉಳಿತಾಯ ಖಾತೆಯನ್ನು ಹೊಂದಿರುವವರು ಕೂಡ ಅರ್ಹರಂತಲೇ ಹೇಳ್ಬೋದು. ಆದರೆ ರಾಷ್ಟ್ರೀಯ ಪಿಂಚಣಿ ಯೋಜನೆಗೆ ಒಳಪಡುವವರು ಮತ್ತು ತೆರಿಗೆ ಪಾವತಿಸುವವರು ಅನರ್ಹರು. ಅಂದರೆ ಯಾರೆಲ್ಲ ನೀವು ಯಾರೆಲ್ಲ ನೀವು ಮುಂಚೆನೇ ನೀವು ಪೆನ್ಷನ್ನ ಪಡ್ಕೊಳ್ತಾ ಇದ್ದೀರಾ ಮತ್ತು ಯಾರೆಲ್ಲ ಟ್ಯಾಕ್ಸ್ನ ಪೇ ಮಾಡ್ತಾ ಇದ್ದೀರಾ ಅವರು ಈ ಯೋಜನೆಗೆ ಒಳಪಡಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಟ್ಯಾಕ್ಸ್ ಕಟ್ಟುವಂತಹ ಪರ್ಸನ್ ಆಗಿರಬಾರ್ದು. ಅಂದರೆ ಗೌರ್ಮೆಂಟ್ ಎಂಪ್ಲಾಯಿ ಕೂಡ ಈ ಒಂದು ಯೋಜನೆಗೆ ಅರ್ಹರಾಗಿರೋದಿಲ್ಲ. ಏಕೆಂದರೆ ಅವರು ಕೂಡ ಟ್ಯಾಕ್ಸ್ ಕಟ್ತಾ ಇರ್ತಾರಲ್ವ, ಹಾಗಾಗಿ ಅರ್ಹರಾಗಿರೋದಿಲ್ಲ. ಸೊ ಇದಕ್ಕಿಂತ ವಯಸ್ಸಿನ ಮಿತಿ ಬಂದು ಹದಿನೆಂಟರಿಂದ ನಲವತ್ತು ವರ್ಷದೊಳಗಿನವ್ರು ಕೂಡ ಆಗ್ಬೋದು. ಹಾಗಾಗಿ ನೀವು ಪ್ರಸ್ತುತವಾಗಿ ಕೂಡ ಮೂವತ್ತೆರಡು ಮೂವತ್ತೆರಡು ವರ್ಷ ವಯಸ್ಸಿನವರಾಗಿದ್ದರೆ ಕೂಡ ನೀವು ಈ ಒಂದು ಯೋಜನೆ ನಿಮಗೆ ಮಾಸಿಕವಾಗಿ ಚಂದಾದಾರಿಕೆಯ ಮೇಲೆ ಕೂಡ ತಿಂಗಳಿಗೆ ನಿಮಗೆ ಆರುನೂರ ಎಂಬ ಎಂಬತ್ತೊಂಬತ್ತು ರೂಪಾಯಿ ಮತ್ತು ಐನೂರು ರೂಪಾಯಿ ಪಿಂಚಣಿ ಕೂಡ ನೀಡುತ್ತೆ. ನೀವು ಹದಿನೆಂಟು ವರ್ಷ ವಯಸ್ಸು ವಯಸ್ಸಿನವರಾಗಿದ್ದರೆ ಕೂಡ ಮಾಸಿಕ ಚಂದಾದಾರಿಕೆ ಕೇವಲ ಇನ್ನೂರ ಹತ್ತು, ಅಂದರೆ ದಿನಕ್ಕೆ ಏಳು ರೂಪಾಯಿ ಸಾಕು. ಈ ಒಂದು ಮೂಲಕ ನೀವು ಈ ಪ್ರಸ್ತುತ ಮೂವತ್ತೆರಡು ವ ಅಂದರೆ ಮೂವತ್ತೆರಡು ವರ್ಷದ ವಯಸ್ಸಿನವರಾಗಿದ್ದರೆ ಏನಾದರೂ ನೀವು ಈ ಒಂದು ಯೋಜನೆಯಲ್ಲಿ ತಿಳಿಸಿದಂತಹ ತಿಂಗಳಿಗೆ ಇಷ್ಟು ಅಮೌಂಟನ್ನ ಪಡ್ಕೊಂಡ್ರೆ ಐದು ಸಾವಿರ ಪಿಂಚಣಿಗೆ ಅರ್ಹರಾಗಿರ್ತೀರ. ಅದೇ ನೀವು ಹದಿನೆಂಟು ವಯಸ್ಸಿನವರಾಗಿದ್ದರೆ ಇನ್ನೂರ ಹತ್ತು ರೂಪಾಯಿಂದ ನೀವು ಕಟ್ಬೋದಾಗುತ್ತೆ. ಇದರಲ್ಲಿ ಏಜು ಕೂಡ ಮ್ಯಾಟರ್ ಆಗುತ್ತೆ. ಹಾಗಾಗಿ ಎರಡು ಸಾವಿರದ ಹದಿನೈದು ಹದಿನಾರರ ಬಜೆಟ್ನಲ್ಲಿ ಘೋಷಿಸಲಾದಂತಹ ಅಟಲ್ ಪಿಂಚಣಿ ಯೋಜನೆಯ ವೃದ್ಧಾಪ್ಯದಲ್ಲಿ ಆದಾಯ ಭದ್ರತೆಯಾಗಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿರುವಂತಹ ಈ ಒಂದು ಯೋಜನೆ ಕೂಡ ಇದು ಅಟಲ್ ಪಿಂಚಣಿ ಯೋಜನೆ ಅಂತ ಹೇಳ್ಬೋದು. ಜನರು ತಮ್ಮ ನಿವೃತ್ತಿಗಾಗಿ ಉಳಿತಾಯ ಪ್ರೋತ್ಸಾಹಿಸಲು ಕೂಡ ಮತ್ತು ಸಕ್ರಿಯವಾಗಿಸಲು ಕೂಡ ಸರ್ಕಾರವು ಪ್ರಯತ್ನಗಳನ್ನ ಮಾಡ್ತಿದೆ. ಅಸಂಘಟಿತ ವಲಯದಲ್ಲಿ ಕೂಡ ಕಾರ್ಮಿಕರನ್ನು ತಮ್ಮ ನಿವೃತ್ತಿಗಾಗಿ ಸ್ವಯಂ ಪ್ರೇರಣೆಯಿಂದ ಉಳಿಸೋಕ್ಕಾಗಿ ಉತ್ತೇಜನ ಮಾಡಲಿಕ್ಕಾಗಿ ಈ ಒಂದು ಯೋಜನೆ ಮುಖ್ಯ ಉದ್ದೇಶನೇ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆಯಿಂದ ಒಬ್ಬರು ಇಬ್ಬರು ಅಂತಲ್ಲ, ನಾನಾ ರೀತಿಯ ತುಂಬ ಅನುಕೂಲಗಳನ್ನ ಕೂಡ ಪಡ್ಕೋತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ ಈ ಒಂದು ಯೋಜನೆ ಮುಖಾಂತರ ಸಾಲ ಸೌಲಭ್ಯ ಕೂಡ ದೊರೆಯುತ್ತದೆ. ಮತ್ತು ನೀವು ಕಟ್ಟಿದಂತಹ ಹಣ ಅಲ್ಲಿ ನೀವು ನಿಮಗೇನಾದರೂ ಕಷ್ಟ ಕಾಲದಲ್ಲಿ ಬೇಕು ಅಂದರೆ ಒಂದಿಷ್ಟು ಪರ್ಸೆಂಟ್ ಅನ್ನೋ ಒಂದು ಅಮೌಂಟ್ನು ಕೂಡ ನೀವು ರಿಟರ್ನ್ ತಗೋಬೋದಾಗುತ್ತೆ. ನಿಮ್ಮ ಹಣವನ್ನೇ ನೀವು ತಗೊಂಡು ಮತ್ತೆ ನೀವು ಪೇ ಮಾಡೋ ಥರ ಕೂಡ ನಿಮಗೆ ಆಪ್ಷನ್ ಇದೆ. ಹಾಗಾಗಿ ಅಟಲ್ ಪಿಂಚಣಿ ಯೋಜನೆಯಡಿ ನೀವು ಚಂದಾದಾರರು ರು ಸಾವಿರ ರು ಏನಾದರೂ ನೀವು ಸಾವಿರ ರೂಯಿಂದ ಐದು ಸಾವಿರ ಕನಿಷ್ಠ ಮಾಸಿಕ ಪಿಂಚಣಿ ಕೂಡ ಖಾತ್ರಿಯಾಗಿದೆ ಅಂತ ಹೇಳಿದ್ರೆ, ನೀವು ಇಷ್ಟು ಅಮೌಂಟ್ ಕಟ್ಟರೆ ನಿಮಗೆ ಅಷ್ಟು ಸಿಕ್ಸ್ಟಿ ಇಯರ್ಸ್ ಆದಮೇಲೆ ಸಾವಿರ ರೂಪಾಯಿ ಬೇಕಂದರೆ ಒಂದು ಅಮೌಂಟ್ ಇರುತ್ತೆ ಕಟ್ಟಲಿಕ್ಕೆ, ಐದು ಸಾವಿರ ಬೇಕಂದರೆ ಒಂದು ಅಮೌಂಟ್ ಇರುತ್ತೆ ಕಟ್ಟಲಿಕ್ಕೆ. ಆದರೆ ಈ ನೀವು ತಿಂಗಳಿಗೆ ಎಷ್ಟು ಕಟ್ಟಬೇಕು ಅನ್ನೋದು ನಿಮ್ಮ ಏಜ್ ಮೇಲೆ ಕೂಡ ನಿರ್ಧಾರ ಆಗಿರುತ್ತೆ. ಹಾಗಾಗಿ ಕನಿಷ್ಠ ಪಿಂಚಣಿ ಪ್ರಯೋಜನವನ್ನು ಕೂಡ ಭಾರತ ಸರ್ಕಾರ ಖಾತ್ರಿಪಡಿಸಿದೆ. ಹಾಗಾಗಿ ಇದರಲ್ಲಿ ಏಜ್ ಲಿಮಿಟ್ ಲಿಮಿಟ್ ಅಂತ ಬರುತ್ತೆ ಸ್ನೇಹಿತರೆ. ಹದಿನೆಂಟು ವಯಸ್ಸಿಂದ ನಲವತ್ತು ವಯಸ್ಸಿನವರೆಗೂ ಕೂಡ ಇದಕ್ಕೆ ಎಲಿಜಿಬಿಲಿಟಿ ಇದ್ದಾರೆ. ಆದರೆ ಹದಿನೆಂಟು ವಯಸ್ಸಿನವರಿಗೆ ಬೇರೆ ಅಮೌಂಟ್ ಇರುತ್ತೆ, ಮೂವತ್ತೆರಡು ನಲವತ್ತನೇ ವಯಸ್ಸವರೆಗೆ ಬೇರೆ ಅಮೌಂಟ್ ಇರುತ್ತೆ. ಹಾಗಾಗಿ ನಲವತ್ತನೇ ವಯಸ್ಸಿನಲ್ಲಿ ಏನಾದರೂ ಹೂಡಿಕೆಯನ್ನು ನೀವು ಪ್ರಾರಂಭಿಸಬೇಕು ಮತ್ತು ಪಿಂಚಣಿ ಪಡಿಬೇಕು ಅಂದರೆ ಅರವತ್ತು ವರ್ಷ ವಯಸ್ಸಿನವರಿಗೆ ಕೂಡ ತಿಂಗಳಿಗೆ ರು ಸಾವಿರದ ನಾನ್ನೂರ ಐವತ್ನಾಲ್ಕು ಹೂಡಿಕೆ ಮಾಡುವ ಮೂಲಕ ಪಿಂಚಣಿ ಪಡೆಯಬಹುದಾಗುತ್ತೆ. ಇಲ್ಲಿವರೆಗೆ ನೀವು ಈ ಯೋಜನೆಯಲ್ಲಿ ಏಳು ಪಾಯಿಂಟ್ ಹದಿನೈದು ಕೋಟಿ ಚಂದಾದಾರರಿದ್ದಾರೆ ಅಂತ ಸರ್ಕಾರ ಬಹಿರಂಗಪಡಿಸಿದೆ. ಹಾಗಾದರೆ ತಿಳ್ಕೊಳ್ಳಿ ತಿಳ್ಕೊಳ್ಳಿ ಸ್ನೇಹಿತರೆ, ಏಳು ಪಾಯಿಂಟ್ ಹದಿನೈದು ಕೋಟಿ ಜನ ಈ ಒಂದು ಯೋಜನೆಗೆ ಒಳಪಟ್ಟಿದ್ದಾರೆ, ಈ ಯೋಜನೆಯಲ್ಲಿ ಸೇರಿಕೊಂಡಿದ್ದಾರೆ ಅಂದರೆ ಎಷ್ಟು ಕೋಟಿ ಜನ ಈ ಒಂದು ಯೋಜನೆಯ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ ಅಂತ. ಯಾಕೆಲ್ಲರೂ ಪಡ್ಕೊಳ್ತಾ ಇದ್ದಾರೆ ಅಂದರೆ ವಯಸ್ಸಾಗಿದ ಮೇಲೆ ಅವರಿಗೆ ದುಡಿಲಿಕ್ಕಾಗಲ್ಲ. ಸೊ ತಿಂಗಳು ತಿಂಗಳು ಐದೈದು ಸಾವಿರ ಪಿಂಚಣಿಯಾಗಿ ಬರೋವಂಥ ಹಣದಲ್ಲಿ ಅವರು ಹೇಗೋ ಒಂದು ನಿಭಾಯಿಸ್ಬೋದು ಅನ್ನೋದೇ ಅವರ ಒಂದು ಉದ್ದೇಶ ಆಗಿರುತ್ತೆ. ಹಾಗಾಗಿ ಅವರು ಒಂದು ಏಜ್ನಿಂದ ಯಾವ ಏಜ್ನ ಈಗ ಈಗ ಉದಾಹರಣೆಗೆ ಒಬ್ರಿಗೆ ಇವಾಗ ಇಪ್ಪತ್ತೆರಡು ವಯಸ್ಸಾಗಿರುತ್ತೆ ಅಂದ್ಕೊಳ್ಳಿ. ಇಪ್ಪತ್ತೆರಡು ವಯಸ್ಸಾಗಿದೆ ಅಂದರೆ ಅವ್ರು ಅವಾಗಿಂದಲೇ ಸ್ಟಾರ್ಟ್ ಮಾಡ್ಬೋದಾಗುತ್ತೆ. Thanks for watching ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಬ್ಯೂಟಿಫುಲ್ ಕ್ರಿಯೇಷನ್ ಬ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.